ನಿಮ್ಮ ಕೆರಿಯರನ್ನು ನೋಡ್ತಾ ಬಂದಾಗ ನಮಗೆ ಅನ್ಸೋದು ಈಗ ಒಂದು ತಂದೆ ಪ್ರಭಾವ, ತಂದೆ ಹೊರತಾಗಿ ಯಾರು ನಿಮ್ಮ ಮೇಲೆ ಪ್ರಭಾವ ಬೀರಿದ್ದು?
ಹೇಗೆ ತಂದೆ ಹೊರತಾಗಿ ಅಂತಂದ್ರೆ ಕನ್ನಡ ಚಿತ್ರರಂಗ.
ಹ್ಮ್ ಹ್ಮ್
ಕನ್ನಡ ಚಿತ್ರರಂಗ ಅಂದರೆ ಕನ್ನಡ ರಂಗಭೂಮಿಗೂ ಕನ್ನಡ ಚಿತ್ರರಂಗಕ್ಕೂ ಒಂದು ರೀತಿಯ ಬಹಳ ದೊಡ್ಡ ನಂಟಿದೆ.
ಹಾ, ನಂಟು. ಹೌದು ಹೌದು.
ಅಲ್ಲಿದ್ದ ಕಲಾವಿದರುಗಳೇ ದೊಡ್ಡದಾಗಿ ಬೆಳೆದಂಥ ಏನೋ ಚಿತ್ರರಂಗದಲ್ಲಿ ದೊಡ್ಡದಾಗಿ ಬೆಳೀತಾರೆ ಅವರೆಲ್ಲರೂ.
ಹಾ, ಹೌದು ಹೌದು.
ಯಾರು ಬಾಲಣ್ಣವರಾಗ್ಬೋದು, ಡಾಕ್ಟರ್ ರಾಜ್ಕುಮಾರ್ ಅವರಾಗ್ಬೋದು, GB Iyer ಅವರಾಗ್ಬೋದು, ನರಸಿಂಹರಾಜು ಅವರಾಗ್ಬೋದು, ಆಮೇಲೆ ತದನಂತರ ಬಂದಂಥ ವಜ್ರಮುನಿ ಸರ್ ಅವರು, ಸುಂದರ ಕೃಷ್ಣ ಅರಸ್ ಅವರು, ದಿನೇಶ್ ಅವರು, ಮುಸುರಿ ಕೃಷ್ಣಮೂರ್ತಿ ಅವರು, ಒಂದ ಎರಡ.
ಹ್ಮ್. ರಾಜ್ಕುಮಾರ್ ಹೌದು, Lokesh ಅವರು. ಹ್ಮ್ ಹ್ಮ್. ಹೌದು ಹೌದು. ಮುಸ್ರಿ ಕೃಷ್ಣಮೂರ್ತಿ, ಹೌದು ಹೌದು.
ಆ್ಯಂಡ್ ಡಾಕ್ಟರ್ ರಾಜ್ಕುಮಾರ್ ಅವರ ಚಿತ್ರಗಳನ್ನು ನೋಡದೇ ಇರೋ ಮಕ್ಕಳೇ ಇಲ್ಲ ಅಂತ ಅಂದ್ಕೋತೀನಿ ನಾನು.
ಖಂಡಿತ ಖಂಡಿತ.
ಆಮೇಲೆ ಅವರೆಲ್ಲ ದೊಡ್ಡ ಪ್ರಭಾವ.
ಹ್ಮ್ ಹ್ಮ್ ಹ್ಮ್
ಅವ್ರನ್ನೆಲ್ಲ ನಾವು ಗೊತ್ತಿಲ್ಲದೆ ಇದ್ರೂ ಆ ಚಿತ್ರಗಳು ನಮಗೆ ಗಮನ ಸೆಳೆದು ಬಿಡೋವು. ಅವರೆಲ್ಲೋ ಪಾತ್ರ ಮಾಡ್ತಿದ್ರೆ, ನಾವೆಲ್ಲೋ ಆಟ ಆಡ್ಕೊಂಡಿದ್ರೆ, ಅವ್ರು ಆ್ಯಕ್ಟ್ ಮಾಡ್ತಿದ್ರೆ ನಮ್ಮನ್ನ ಆ ಕಡೆಗೆ ಸೆಳೆಯೋರು ಅವರಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಎಲ್ಲ ದಿಗ್ಗಜರುಗಳು, ಒಂದು ಕೆಲವಾರು ಹೆಸರುಗಳು ಬಿಟ್ಟು ಹೋಗಿರ್ಬೋದು ಈಗ ಮಾತಾಡ್ತಾ ನಿಮ್ಮ ಜೊತೆಲಿ.
ಹ್ಮ್ ಹ್ಮ್. ಖಂಡಿತ ಖಂಡಿತ.
ಸೊ ಅವರೆಲ್ಲರೂ ದೊಡ್ಡ ಪ್ರಭಾವ.
ಹ್ಮ್ ಹ್ಮ್
ಸೊ ಆಮೇಲೆ ಅವರ ಹಿನ್ನೆಲೆ, ಗುಬ್ಬಿ ವೀರಣ್ಣ ಅವ್ರ ಕಂಪ್ನಿಯಲ್ಲಿ ಇವರೆಲ್ಲ ಕೆಲಸ ಮಾಡ್ತಿದ್ದಿದ್ದು, ಅವೆಲ್ಲ ಒಂದಷ್ಟು ಬೆಳೀತಾ ಬೆಳೀತಾ ತಿಳ್ಕೊಂಡಿದ್ದು.
ಹ್ಮ್ ಹ್ಮ್ ಹ್ಮ್.
ನಾಟಕಗಳಲ್ಲಿ ನಾವು ಭಾಗವಹಿಸೋದಕ್ಕೆ ಶುರು ಮಾಡಿದಾಗ ನಮ್ಮ ಹಿರಿಯರು ಅವರಿಂದ ನಾವು ಹಿಂದೆ ಹೇಗಿತ್ತು, ಏನು ಮಾಡ್ತಿದ್ರು, ಹೇಗೆ ನಾಟಕಗಳನ್ನ ಆಡ್ತಿದ್ರು, ಯಾವ ರೀತಿ ವಾತಾವರಣ ಇತ್ತು, ಇವೆಲ್ಲ ಕೇಳಿ ಪಡ್ಕೊಂಡಿದ್ದು ಕೂಡ ನಮ್ಮ ಮೇಲೆ ಪ್ರಭಾವ ಬೀರಿದೆ.
ಹೌದು.
ಇವತ್ತಿಗೂ ಕೂಡ ಇವೆಲ್ಲ ನೆನೆಸ್ಕೊಳ್ಳುವಂಥ ವಿಚಾರ.